ಚಿತ್ರರಂಗದಲ್ಲಿ ಡಾಲಿ ಅಂತಾನೆ ಸಿಕ್ಕಾಪಟ್ಟೆ ಕ್ರೇಜ್ ಹವಾ ಸೃಷ್ಟಿಸಿರುವ ನಟ ಧನಂಜಯವರ ಮದುವೆ ಯಾವಾಗ ಅನ್ನುವಂತಹ ಮಾತುಗಳು ಸೋಷಿಯಲ್ ಮೀಡಿಯಾದಲ್ಲಿ ಆಗಿರಬಹುದು, ಅವರ ಅಭಿಮಾನಿ ಬಳಗದಲ್ಲಾಗಿರಬಹುದು, ಜೊತೆಗೆ ಸ್ಯಾಂಡಲ್ವುಡ್ನಲ್ಲೂ ಸಿಕ್ಕಾಪಟ್ಟೆ ಸೌಂಡ್ ಮಾಡುತ್ತಿತ್ತು ಅಂತ ಹೇಳಬಹುದು. ಸಾಕಷ್ಟು ಕವಿತೆಗಳ ಮೂಲಕ Dolly Dhananjay ಕನ್ನಡ ಚಿತ್ರರಂಗದಲ್ಲಿ ತಮ್ಮನ್ನ ತಾವು ವಿಭಿನ್ನ ನಟನಾಗಿ ಗುರುತಿಸಿಕೊಂಡಿದ್ದರು. ಜೊತೆಗೆ ಅವರ ವಿಭಿನ್ನ ಶೈಲಿಯ ಆಕ್ಟಿಂಗ್, ಅದರ ಜೊತೆ ಜೊತೆಯಲ್ಲೇ ಅವರು ಮಾಡುವಂತಹ ಡ್ಯಾನ್ಸ್ ಎಲ್ಲವೂ ಕೂಡ ಇವರನ್ನ ನಟರಾಕ್ಷಸ ಅಂತ ಕರೆಯುವಂತೆ ಮಾಡಿತು. ಹೌದು, ಇದೀಗ Dolly Dhananjay ಮದುವೆ ವಿಚಾರ ಎಲ್ಲ ಕಡೆ ಸುದ್ದಿ ಮಾಡುತ್ತಿದೆ. ಹಾಗಾದ್ರೆ ಡಾಲಿ ಮದುವೆಯಾಗುತ್ತಿರುವಂತಹ ಹುಡುಗಿ ಯಾರು? ಇವರದ್ದು ಲವ್ ಮ್ಯಾರೇಜಾ ಅರೇಂಜ್ ಮ್ಯಾರೇಜಾ ಏನಾಗುತ್ತೆ ನೋಡೋಣ. ಅದಕ್ಕಿಂತ ಮೊದಲು ನೀವು ಕೂಡ ಡಾಲಿಯವರ ಅಪ್ಪಟ ಅಭಿಮಾನಿಯಾಗಿದ್ರೆ ಈಗಲೇ ವಿಡಿಯೋಗೊಂದು ಲೈಕ್ ಕೊಟ್ಟು ತಪ್ಪದೇ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಹೌದು, ದಾರಾ ಬೇಂದ್ರೆ ಅವರ ಸತಿ ಕವಿತೆಯ ಮೂಲಕ ಮನಮೆಚ್ಚಿದ ಹುಡುಗಿಯನ್ನ ಇದೀಗ ಎಲ್ಲರಿಗೂ ಪರಿಚಯ ಮಾಡಿದ್ದಾರೆ. ಮನಮೆಚ್ಚಿದ ಹೃದಯ ಗೆದ್ದ ಮನದಣಿಯನ್ನ ಕರ್ನಾಟಕ ರಾಜ್ಯೋತ್ಸವ ಹಾಗೂ ದೀಪಾವಳಿಯ ಸಂದರ್ಭದಲ್ಲಿ ಬಹಿರಂಗಪಡಿಸುವುದಕ್ಕಿಂತ ಬೇರೆ ಚಂದವಾದ ಬಗೆಯುಂಟೆ? ಡಾಲಿ ಇಷ್ಟವಾಗೋದು ಇಂತಹ ಕಾರಣಗಳಿಗೆ. ಈ ರೀತಿಯ ಒಂದಷ್ಟು ಲೈನ್ಗಳನ್ನು ಬರೆಯುತ್ತಲೇ ಅವರು ಸಿಕ್ಕಾಪಟ್ಟೆ ಫೇಮಸ್ ಆದವರು. ಅವರ ಸಿನಿಮಾವಾಗಲಿ, ಅವರು ಬರೆಯುವಂತಹ ಕವಿತೆಯಾಗಲಿ ಅಲ್ಲಿ ಅಪ್ಪಟ ಕನ್ನಡದ ಗಂಧವಿರುತ್ತೆ. ಪ್ರತಿ ಗಳಿಗೆಯಲ್ಲೂ ಕೂಡ ನಾವು ಕನ್ನಡಿಗರು ಕನ್ನಡವನ್ನ ಮರೆಯಬಾರದು ಎಂಬ ಎಚ್ಚರಿಕೆ ಜೊತೆಗೆ ಕನ್ನಡಕ್ಕಿಂತ ಮಿಗಿಲಾದದ್ದು ಯಾವುದೂ ಇಲ್ಲ ಅಂತ ಸಂದೇಶವನ್ನ ರವಾನಿಸುವ ಅಪ್ಪಟ ಕನ್ನಡದ ಕಂದ ಅಂತ ಹೇಳಬಹುದು. ಇನ್ನು ಇದೀಗ ಮದುವೆಯಾಗುವಂತಹ ಹುಡುಗಿಯ ಬಗ್ಗೆಯೂ ಕೂಡ ಕನ್ನಡದಲ್ಲಿ ಹೇಳಿಕೊಂಡಿದ್ದಾರೆ. ಹೌದು, Dolly Dhananjay ಕೈ ಹಿಡಿಯುತ್ತಿರುವಂತಹ ಹುಡುಗಿಯ ಹೆಸರು ಡಾಕ್ಟರ್ ಧನ್ಯತಾ ಅಂತ. ಇನ್ನು ಧನ್ಯತಾ ಅವರು ವೃತ್ತಿಯಲ್ಲಿ ವೈದ್ಯೆ, ಜೊತೆಗೆ ವೈದ್ಯೆಯನ್ನ ಕೈ ಹಿಡಿಯುತ್ತಿರುವಂತಹ ನಟ Dolly Dhananjay ಹಾಗೂ ಧನ್ಯತಾ ಅವರಿಗೂ ಒಂದು ಅವಿನಾಭಾವ ನಂಟಿದೆ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಯಾಕಂದ್ರೆ ಧನ್ಯತಾ ಅವರು ಕೋಟೆನಾಡಿನವರಾದವರು, ಅಂದ್ರೆ ಚಿತ್ರದುರ್ಗರವ ಅಂದ್ರೆ ಚಿತ್ರದುರ್ಗದವರು. ಇವರು ಓದಿದ್ದು ಕೂಡ ಬೆಳೆದದ್ದು ಎಲ್ಲ ಮೈಸೂರಿನಲ್ಲಿ. ಅರಮನೆ ನಗರಿ ಮೈಸೂರಿನಲ್ಲಿ ಧನ್ಯತಾ ಅವರ ಓದು ಮುಂದುವರೆಯುತ್ತೆ. ಅಲ್ಲಿ ಅವರು ಗ್ರಾಜ್ಯುಯೇಷನ್ ಅನ್ನ ಮುಗಿಸುತ್ತಾರೆ. ಜೊತೆಗೆ ಡಾಲಿಯವರಿಗೂ ಕೂಡ ಮೈಸೂರಿನ ಜೊತೆ ಒಂದು ವಿಶೇಷವಾದಂತಹ ನಂಟಿದೆ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಹೌದು, ಯಾಕಂದ್ರೆ ನಟ Dolly Dhananjay ಅರಸೀಕೆರೆಯಲ್ಲಿ ಹುಟ್ಟಿದರೂ ಕೂಡ ಮೈಸೂರಿನ ಜೊತೆಗೆ ಅವಿನಾಭಾವ ಸಂಬಂಧವನ್ನಿಟ್ಟುಕೊಂಡಿರುವಂತಹ ನಟರಂಗ ಪ್ರವೇಶ ಇಟ್ಟುಕೊಂಡಿರುವಂತಹ ನಟ ರಂಗ ಪ್ರವೇಶ ಮಾಡಿದ್ದು ಎಲ್ಲವೂ ಕೂಡ ಅಲ್ಲೇನೆ. ಹಾಗಾಗಿ ವಿಶೇಷವಾಗಿ ಧನ್ಯತಾ ಹಾಗೂ ಮೈಸೂರು ಅಂದ್ರೆ ಇವರಿಗೆ ತುಂಬಾನೇ ಇಷ್ಟ. ಮೈಸೂರಿನಲ್ಲಿ ಇವರಿಬ್ಬರಿಗೂ ಕೂಡ ಪರಿಚಯವಾಗುತ್ತೆ. ಕಾಮನ್ ಫ್ರೆಂಡ್ ಮೂಲಕ ಪರಿಚಯವಾಗಿ ಇವರಿಬ್ಬರ ಪರಿಚಯ ಸ್ನೇಹಕ್ಕೆ ತಿರುಗಿ ಇದೀಗ ಪ್ರೀತಿ ಮೂಡಿದ್ದು, ಪ್ರೀತಿಯ ವಿಚಾರವನ್ನ ಮನೆಯವರ ಹತ್ತಿರ ಹೇಳಿ ಮನೆಯವರು ಕೂಡ ಒಪ್ಪಿಕೊಂಡಿದ್ದಾರೆ.
ಇವರದು ಪಕ್ಕ ಲವ್ ಕಮ್ ಅರೇಂಜ್ ಮ್ಯಾರೇಜ್ ಅಂತ ಹೇಳಬಹುದು. ಹಾಗಂತ ಇವರು ಅಲ್ಲಿ ಇಲ್ಲಿ ಸುತ್ತಾಡಿಕೊಂಡು ಟೈಮ್ ಪಾಸ್ ಮಾಡುತ್ತಿರುವಂತಹ ಲವ್ ಸ್ಟೋರಿ ಅಲ್ಲ, ಇವರದ್ದು ಪಕ್ಕ ಪ್ರಬುದ್ಧತೆಯ ಲವ್ ಸ್ಟೋರಿ ಅಂತ ಹೇಳಬಹುದು. ಇನ್ನು ಇವರಿಬ್ಬರ ಪ್ರೀತಿಗೆ ಮನೆಯಲ್ಲಿ ಗ್ರೀನ್ ಸಿಗ್ನಲ್ ಸಿಕ್ಕಿರುವುದರಿಂದ ಇವರಿಬ್ಬರಿಗೂ ಕೂಡ ಅವಿನಾಭಾವ ಸಂಬಂಧ ಇರುವಂತಹ ಮೈಸೂರಿನ ಎಕ್ಸಿಬಿಷನ್ ಗ್ರೌಂಡ್ನಲ್ಲಿ ಮದುವೆಯನ್ನ ನಡೆಸಲಿಕ್ಕೆ ಎಲ್ಲ ತಯಾರಿಯನ್ನ ಮಾಡಿಕೊಳ್ಳಲಾಗಿದ್ದು, ಫೆಬ್ರವರಿ ಹದಿನಾರರಂದು ಇವರ ಮದುವೆ ನಡೆಯುತ್ತೆ. ಸಿನಿಮಾ ರಂಗ, ರಾಜಕೀಯ ಸೇರಿದಂತೆ ಬೇರೆ ಬೇರೆ ಕ್ಷೇತ್ರದ ಎಲ್ಲರೂ ಕೂಡ ಈ ಒಂದು ಆರತಕ್ಷತೆ ಸಮಾರಂಭಕ್ಕೆ ಬರುತ್ತಾರೆ ಅಂತ ಹೇಳಲಾಗುತ್ತಿದೆ. ಇದರ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನ ತಪ್ಪದೆ ಕಾಮೆಂಟ್ ಮಾಡಿ. ಹಾಗೆ Dolly Dhananjay ಹಾಗೂ ಧನ್ಯತಾ ಅವರಿಗೆ ಆಲ್ the best ಅಂತ ಹೇಳಿ.